Sir, Bjp ನಿಯೋಗ ಅವರು ರಾಜಕೀಯಕ್ಕೋಸ್ಕರ ಬಂದಿಲ್ಲ. ನನ್ನ ಕಷ್ಟನ, ನನ್ನ ಇದನ್ನ ಅವರು ನೋಡಿ, ಲೈವ್ ಆಗಿ ನೋಡಿ, ನನ್ನ ನೋವನ್ನ ನೋಡಿ ನನಗೆ ಸಾಂತ್ವನ ಹೇಳಕ್ ಬಂದಿದ್ದಾರೆ. ಇಲ್ಲಿ ರಾಜಕೀಯ ಅಂತ ಅವ್ರು ಬಂದಿಲ್ಲ. ಅವ್ರು ಮಾನವೀಯತೆಯಿಂದ ದೃಷ್ಟಿಯಿಂದ ಬಂದು ನನಗೀಗ ಸಾಂತ್ವನ ಹೇಳಿ, ನನ್ನ ಹೆಂಡತಿನ ಮಾತಾಡಿಸಿ, ಅವ್ರು ಯಾವುದೇ ಮೀಡಿಯಾದ ಮುಂದೆ ಇಲ್ಲಿ ತನಕನೂ ಬರಲಿಲ್ಲ. ಅವರು ಬಂದು ಅವರನ್ನ ಸಾಂತ್ವನ ಹೇಳಕ್ ಬಂದಿದ್ದಾರೆ ಹೊರತು ಇಲ್ಲಿ ಯಾವುದೇ ರಾಜಕೀಯಕ್ಕೋಸ್ಕರ ಬಂದಿಲ್ಲ. ಅವರು ನನ್ನ ಮನಸ್ಸಿಗೆ ಅಟ್ಲೀಸ್ಟ್ ಧೈರ್ಯ ತುಂಬೋದಕ್ಕೋಸ್ಕರ ಬಂದಿದ್ದಾರೆ. ಇವಾಗ ಬಂದಾಗಲೂ ಅವ್ರು ಫಸ್ಟ್ ಕೇಳಿದ್ದು ಒಂದೇ, ಹೆಂಗಿದ್ಯಪ್ಪ ನಿನ್ನ ಹೆಲ್ತ್ ಹೆಂಗಿದೆ ಅಂತ ಕೇಳಿದ್ದಾರೆ. ಅದು ಇಲ್ಲಿ ರಾಜಕೀಯಕ್ಕೋಸ್ಕರ ಅವ್ರು ಬಂದು ಇದ್ ಮಾಡ್ತಿಲ್ಲ. ಅದನ್ನ ನೀವು ರಾಜಕೀಯ ಅಂತ ತಗೊಂಬೇಡಿ. ಅವ್ರ ಮಾನವ ಫಸ್ಟ್ ಡೇ ಇಂದಲೂ ಅದೇ ಅಶೋಕ್ ಸಾರು ಮತ್ತೆ ಸುರೇಶ್ ಸರ್ ನನಗೆ ಯಾವ ರೀತಿ ಹೆಲ್ಪ್ ಮಾಡಿದ್ದಾರೆ ಅಂದ್ರೆ ಅದನ್ನ ನಾನು ಅವ್ರಿಗೆ ಯಾವ ರೀತಿ thanks ಹೇಳಿದ್ರು ನನಗೆ ಕಮ್ಮಿನೇ ಇದೆ. ನನಗೆ ಮಾಡಿದ್ದಾರೆ. ಅವ್ರು ಅಲ್ಲಿ ಬಂದ್ಬಿಟ್ಟು ಅಲ್ಲಿನೂ ಅವ್ರು ರಾಜಕೀಯ ಅಂತ ಏನು ಹೇಳಿಲ್ಲ. ಆಮೇಲಿಂದ ರಾಜಕೀಯ ಮಾತಾಡ್ಕೊಂಡಿದ್ದಾರೆ. ಅದು ಅವ್ರವ್ರದ್ದು ಪರ್ಸನಲ್. ನನ್ಗೆ ಇಲ್ಲಿ ರಾಜಕೀಯಕ್ಕೆ ಅಂತ ಬಂದಿಲ್ಲ ಸರ್. ಅವ್ರ ಮಾನವೀಯತೆ ದೃಷ್ಟಿಯಿಂದ ಬಂದ್ಬಿಟ್ಟು ನನ್ನ ಜೊತೆನೆ ಇಷ್ಟೋ ತನಕನೂ ಕೂತ್ಕೊಂಡು ನನ್ನನ್ನ ಸುಧಾರಿಸಿ ಒಂದು ಸಾಂತ್ವನ ಹೇಳಿದ್ದಾರೆ. ಇವರಿಗೂ ತುಂಬಾ ತುಂಬಾ ಧನ್ಯವಾದಗಳು. ನಾನು ಈಗ ನನ್ನ ಜೊತೆ ಕೂತ್ಕೊಂಡು ನೀವೇ ನೋಡಿದ್ರಿ, ಬರೋಕಿನ ಮುಂಚೆನೂ ಬಂದು ನನಗೋಸ್ಕರ ಬಂದು ಹೇಳಿದ್ದಾರೆ. ಇವ್ರು ರಾಜಕೀಯಕ್ಕೋಸ್ಕರ ಬಂದಿಲ್ಲ ಸರ್. Bjp ಅದು ಸೆಕೆಂಡ್ರಿ, Bjp ಕಾಂಗ್ರೆಸ್ ದಳ ಅದು ಅವ್ರದ್ದು, ಅವ್ರವ್ರು ಇದು ಅವ್ರವ್ರು ಇದಕ್ಕೆ ನಾನು ಹೇಳಕ್ಕಾಗಲ್ಲ.
ಸರ್, ಘಟನೆ ನಡೆದು 5 ದಿನ ಆಯ್ತು, ಈ 6 ದಿನ ಆಯ್ತು.
ಇವತ್ತಿಗೆ 6 ದಿನ ಆಯ್ತು.
ಏನ್ ಈ ಗೋಟ್ನ ಘಟನೆ ಏನ್ ಕಾರಣ, ಯಾರು ತಪ್ಪು, ಏನ್?
ನೀವೇ ಇದು ಮಾಡ್ತಾ ಇದೀರಲ್ಲ, ಅದು ಏನ್ ಕಾರಣ ಅಂತ ಇಡೀ ವರ್ಲ್ಡ್ ವೈಡ್ ಹೇಳ್ತಾ ಇದೆ ನಿಮಗೆ, ವರ್ಲ್ಡ್ ವೈಡ್ ಹೇಳ್ತಾ ಇದೆ. ಇದು ಯಾರಿಂದ ಆಗಿದ್ದು, ಯಾರಿಗೋಸ್ಕರ ಕಾರ್ಯಕ್ರಮ ಮಾಡ್ಕೊಂಡ್ರು, ಇದರಲ್ಲಿ ಯಾರ್ಯಾರು ಏನೇನ್ ಮಾಡ್ಕೊಂಡ್ರು, ಯಾರ್ಯಾರು ಎಲ್ಲೆಲ್ಲಿ ಏನೇನಾಯ್ತು ಅಂತ ಗೊತ್ತಿದ್ದು ಗೊತ್ತಿದ್ದು ಕೇಳ್ತಾ ಇದ್ದೀರಾ. ಬಟ್ ಇದು ಗೊತ್ತಲ್ವಾ, ಇದು ಅವ್ರವ್ರಿಗೋಸ್ಕರ ಮಾಡ್ಕೊಂಡಿದ್ದು. ನಮ್ಮಂತ ನಮ್ಮ ಪಬ್ಲಿಕ್ನ ಕರೆದಿದ್ದು ತಪ್ಪಾಯ್ತು, ಅವರೇ ಮಾಡ್ಕೋಬೋದಿತ್ತಲ್ಲ, ಯಾಕೆ ಇನ್ವೈಟ್ ಮಾಡಿರು? ಇನ್ವೈಟ್ ಮಾಡಿದ್ಮೇಲೆ ಒಂದು ಸೆಕ್ಯೂರಿಟಿ ಅಂತ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇದೇ. 11 ಜನದಲ್ಲಿ ನನ್ನ ಮಗನ್ನ ನೀವು ನೋಡ್ತಾ ಇದ್ದೀರೇನೋ ಗೊತ್ತಿಲ್ಲ, ನೋಡಿ ಹೇಳಿ ಪುಷ್ ಅಪ್ ಮಾಡಿ ಬಾಯಿಗೆ ಬಾಯಿ ಕೊಟ್ಟು ಊದ್ತಾರೆ. ಅದೇ ಆಕ್ಸಿಜನ್ ಇದ್ದಿದ್ರೆ ಏನಾಗ್ತಾಯಿತ್ತು ಅಂತ ನಿಮಗೆ ಗೊತ್ತಲ್ವಾ? ನೀವು ಮಾಡ್ಬೋದಿತ್ತು, ಹೇಳ್ಬೋದಿತ್ತಲ್ವಾ ಸರ್? ಹಂಗೆ ಆಗಿದೆ ಸರ್. ನನ್ನ ಮಗನಿಗೆ ಒಬ್ಬರು ಬಾಯಿಗೆ ಬಾಯಿ ಕೊಟ್ಟು ಊದಿ ಟ್ರೈ ಮಾಡಿದ್ರು. ಅದೇ ಆಕ್ಸಿಜನ್ ಇದ್ದಿದ್ರೆ, ಆಕ್ಸಿಜನ್ ಸೌಕರ್ಯ ಮಾಡಿದ್ರೆ ಏನಾಗ್ತೈತು ಸರ್? ನನ್ನ ಮಗ ಬದುಕ್ತಿರ್ಲಿಲ್ವಾ ಸರ್? ನೀವು ನೋಡಿದ್ದೀರಲ್ಲ ಅವನನ್ನ, ನನ್ನ ಮಗ ಯಾವ ರೀತಿ ಪುಷಪ್ ಮಾಡಿ ಬಾಯಿಗೆ ಬಾಯಿ ಕೊಟ್ಟು ಊದಿದ್ರಿ ಸರ್. ಅದಕ್ಕಿಂತ ಇನ್ನು ಇದು ಅದೆಲ್ಲ ಅವ್ರಿಗೆ ಕಣ್ಣಿಗೆ ಕಾಣಿಸಿಲ್ವ? ಈ ತರ ಆಗುತ್ತೆ ಅಂತ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಮಾಡ್ಬೋದಿತ್ತಲ್ವಾ ಸರ್? ಇಲ್ಲಿ ಏನೇ ನೀವು ಉಸಿರು ಕಟ್ಟಿ ಊದಿದ್ರು ಆ ಆಕ್ಸಿಜನ್ ತರ ಆಗುತ್ತಾ ಸರ್?
ಸರ್, ಈಗ
ಪೊಲೀಸರು ಸಸ್ಪೆಂಡ್ ಬಗ್ಗೆ ಏನು ಹೇಳ್ತೀರಿ?
ಸಸ್ಪೆಂಡ್ ಬಗ್ಗೆ ನಾನು ಹೇಳಿದ್ನಲ್ಲ, ಅವ್ರದ್ದು ಯಾವುದೇ ರೀತಿ ತಪ್ಪಿಲ್ಲ. ಸರ್ಕಾರದ ಜೊತೆ ಕೈ ಮುಗಿದು ಕೇಳ್ಕೊಂತೀನಿ, ನಮ್ಮ ಮಕ್ಕಳಿಗೆ ನೀವು ಮಾಡಿರೋ ಒಂದು ಅಜಾಗರೂಕತೆಯಿಂದ ಅವ್ರಿಗೆ ಶಿಕ್ಷೆ ಕೊಡಬೇಡಿ, ಅವರನ್ನ ಅವ್ರವ್ರ ಇದಕ್ಕೆ ರಿಟೈನ್ ಮಾಡಿ ಅನ್ನೋ ನಾನು ಕೇಳ್ಕೊಂತೀನಿ.
ಸರ್ಕಾರ ಇಲ್ಲಿವರೆಗೂ ಯಾವ ರೀತಿ ನಿಮಗೆ ಸಪೋರ್ಟ್ ಮಾಡ್ತಾ ಇದೆ ಇವತ್ತಿನ ದಿನವರೆಗೂ ಕೂಡ, ಮತ್ತೆ ಏನ್ ನಿರೀಕ್ಷೆ ಮಾಡ್ತಾ ಇದ್ದೀರಾ ಸರ್ಕಾರದಿಂದ?
ಸರ್ಕಾರದಿಂದ ಏನ್ ನಿರೀಕ್ಷೆ ಅಂತ ನೀವೇ ಹೇಳ್ತಾ ಇದ್ದೀರಾ, ಈಗ ಇದು ಹೇಳ್ತಾ ಇದ್ದೀರಾ. ನನಗೆ ಸರ್ಕಾರದ ಕಡೆಯಿಂದ ಯಾರೋ DC ಆಫೀಸಿಂದ ಅಂತ ಒಂದು ಕಾಲ್ ಮಾಡಿರೋದು ಬಿಟ್ರೆ ಯಾರೂ ಬಂದಿಲ್ಲ. ನಾನು ಇಲ್ಲಿ ಈ ಮಾಧ್ಯಮದ ಮುಖಾಂತರ ಹೇಳ್ತೀನಿ, ಯಾರಿಗೋ ಒಂದ್ ಸ್ವಲ್ಪ ಅಂದ್ರೆ ಯಾರಿಗೋ ಒಂದ್ ಸ್ವಲ್ಪ ನಾನು ನೋವಾಗಂಗೆ, ಯಾಕೆಂದ್ರೆ ನಾನು ಅವ್ರ ಬಳಿ ಹೋದೆ, ನಾನು ಅವ್ರು ನನ್ನನ್ನ ಆ ಥರ ತಿರಸ್ಕಾರ ಮಾಡಿದ್ದಕ್ಕೋಸ್ಕರ ಅವ್ರಿಗೊಂದು ಸ್ವಲ್ಪ ಏನೋ ಒಂದು ಅಂದಿದ್ದೀನಿ, ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ ಅಂದಿದ್ದೀನಿ. ಯಾಕೆಂದ್ರೆ ನನಗೆ ಸ್ಪಂದಿಸಿಲ್ಲ ಅವರು, ಅವ್ರ ಹೆಸರು ಇಲ್ಲಿ ಹೇಳಕ್ಲ ನಾನು, ಅವ್ರು ಸ್ಪಂದಿಸ್ಲಿಲ್ಲ. ಅವ್ರು ಬರೀ ಮೀಡಿಯಾದವ್ರು ಬಂದ್ರು ಅಂತ ಅವ್ರ ಜೊತೆ ಬಂದ್ರು, ಅವ್ರ ಜೊತೆ ಮಾತಾಡ್ಕೊಂಡು, ನಾನು ಒಬ್ಬಲ್ಲ, ನನ್ನಂತವ್ರು ಸುಮಾರು ಜನ ಅವ್ರಿಗೆ ಗೋಳಾಡ್ತಾ ಇದ್ರು ನಮ್ಮನ್ನ ಕತ್ತೆತ್ತಿ ನೋಡಿಲ್ಲ. ಅದು ನನಗೆ ಒಬ್ಬ ಜವಾಬ್ದಾರಿಯುತ ಸರ್ಕಾರ ನಡೆಸ್ತಾ ಇದ್ದ, ನಾವು ಇದೇ ಪಕ್ಷಕ್ಕೆ ಓಟ್ ಹಾಕಿದೀವಿ, ಇದೇ ಪಕ್ಷದವರು ಅಂತ ನಾವೇನು ಹೇಳ್ಕೊಂತಿರ್ಗಿಲ್ಲ, ಇಲ್ಲ ಎಲ್ಲರೂ ಹಾಕಿದೀವಿ. ಯಾರು ನಮಗೆ ಸೂಟಬಲ್ ವ್ಯಕ್ತಿ ಇದ್ದಾರೆ ಅವರಿಗೆಲ್ಲ ಓಟ್ ಹಾಕಿ ಗೆಲ್ಸಿ ಇದೇ ಸರ್ಕಾರ ನಡೆದಿದೆ. ಅದಕ್ಕೆ ಅಲ್ಲಿ ಅವರು ಬರ್ತಾ ಇದ್ರು ನಮ್ಮನ್ನ ಯಾವ ರೀತಿ ಟ್ರೀಟ್ ಮಾಡಿರೋ ಅಂತ ತೋರ್ಸಿರ್ಬೋದೇನೋ ಗೊತ್ತಿಲ್ಲ ನನಗೆ. ನಾನು ಅದ್ ನೋಡ್ಲಿಲ್ಲ ಸರ್, ನಾನು ಇರೋದನ್ನ ಹೇಳ್ತೀನಿ ಸರ್. ನಾವು ಹೋಗಿ ಕೇಳ್ಕೊಳಕ್ ಹೋದ್ರೆ ನಮ್ಮನ್ನ ಮಾಧ್ಯಮದವ್ರ ಜೊತೆ ಮಾತಾಡಿರೋ ಬಿಟ್ರೆ ಸರ್ಕಾರದಲ್ಲಿ ಇರೋರೆ, ಸರ್ಕಾರ ನಡೆಸ್ತಾ ಇರೋರೆ ಆ ತರ ಮಾಡಿದ್ರು. ನನಗೊಬ್ಬನಿಗೆ ಮಾಡಿಲ್ಲ, ನನ್ನಂತರ ಅಲ್ಲಿ ಸುಮಾರು ಜನ ಇದ್ರು, ಅವರೆಲ್ಲ ಕೇಳ್ಕೊಂತ ಇದ್ರು. ಅವ್ರವ್ರು ಏನ್ ರಿಪೋರ್ಟರ್ಸ್ಗೆ ಇದ್ ಮಾಡ್ಬೇಕು ಮಾತಾಡ್ತಾ ಹೋದ್ರು ಸರ್. ನಿಜವಾಗ್ಲೂ ನಮಗೆ ಇದಿಲ್ಲ ಸರ್. ಅದಕ್ಕೆ ನಾನು ನಿನ್ನೆ ಯಾರೋ ಹೇಳಿದ್ರು ನನಗೆ, ಏನೋ ಬರ್ತಿದ್ದಾರೆ ನಿಮ್ಮ ಇದ್ರ ಮುಖಾಂತರನೇ, ಅವರೇ ಬರ್ಲಿ, ನಾನು ಅವ್ರ ಜೊತೆ ಮಾತಾಡ್ಬೇಕು, ನಾವೇನಾರು ಇಲ್ಲಿ ಪಕ್ಷ ಅಂತ ಏನಾರು ಕಟ್ಕೊಂಡಿದ್ವಾ ಅಲ್ವಾ ಬೋರ್ಡ್ ಹಾಕೊಂಡಿದ್ವಾ, ಅವರೇ ಬರ್ಲಿ ಬರ್ಲಿ ಮಾತಾಡ್ಬೇಕು ಅಂದ್ರೆ, ಇಲ್ಲ ಸರ್ ಅವ್ರೇನೋ ಡೆಲ್ಲಿಗೆ ಹೋಗಿದ್ದಾರೆ ಬರ್ತಾರೆ ಅಂತ ನಾನು ಹೇಳಿದ್ರು.
ಈಗ Bjp ನಾಯಕರು ತಮ್ಮ, ಅಂದ್ರೆ Bjp ಶಾಸಕರು ತಮ್ಮ ಒಂದು ತಿಂಗಳ ಸಂಬಳವನ್ನ ಈ ಮೃತರ ಕುಟುಂಬಕ್ಕೆ ಕೊಡಬೇಕು ಅಂತ ನಿರ್ಧಾರವನ್ನ ಮಾಡಿದ್ದಾರೆ. ಈ ವಿಚಾರವಾಗಿ ಏನು ಹೇಳ್ತೀರಾ?
ಅವ್ರದ್ದು ಅವರ ಇವಾಗ ನನ್ಗೆ ಅನ್ನಕ್ಕಿನ್ನ ಅವ್ರ ದೊಡ್ಡ ಮನ್ಸು, ಅವ್ರದ್ದು ನೋವನ್ನ, ತಂದೆ ತಾಯಿಗಳ ನೋವನ್ನ ಅವರಿಗೆ ನೋಡಿದ್ದಾರೆ. ಅವರು ಆ ನೋವಿಗೆ ಸ್ಪಂದಿಸ್ಬೇಕು ಅನ್ನೋದು ಅವ್ರ ಮನ್ಸಲ್ಲಿದೆ. ಅದು ಅವರು ನಿರ್ಧಾರನೂ ಒಳ್ಳೇದಿದೆ, ಅವರಿಗೂ ದೇವ್ರು ಒಳ್ಳೇದು ಮಾಡ್ಲಿ. ನಮ್ ತರ ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳಿ ಅದಕ್ಕೊಂದು ಧೈರ್ಯ ತುಂಬ್ತಾ ಇದಲ್ಲ, ಅದಕ್ಕೂ ತುಂಬಾ ತುಂಬಾ ಧನ್ಯವಾದ.
ಈ ಪ್ರಕರಣಗಳಾದಾಗ ಎರಡು ವಿಚಾರಗಳು ಚರ್ಚೆ ಆಗ್ತಿರುವಂಥದ್ದು, ಒಂದು ಸರ್ಕಾರ, ಇನ್ನೊಂದು RCB. ಸರ್ಕಾರ ಏನ್ ಹೇಳುತ್ತೆ ಅಂತಂದ್ರೆ RCB ಮ್ಯಾನೇಜ್ಮೆಂಟೇ ತಪ್ಪು ಅಂತ ಹೇಳ್ತಾ ಇರುವಂಥದ್ದು, RCB ಏನ್ ಹೇಳುತ್ತೆ ಅಂದ್ರೆ ಸರ್ಕಾರ ತಪ್ಪು ಅಂತ ಹೇಳ್ತಾರೆ. ಈ ನಡೆ ನೀವು
ಅಲ್ಲ, ಸರ್ಕಾರ ಈ ನಡೆಗಂದ್ರೆ RCBಗೆ ಮಾಡೋದು ಬೇಡ, ಬೇಕು, ಏನ್ ಬೇಕು ಏನ್ ಬೇಡ ಅಂತ ಹೇಳೋದಂಥದ್ದು ಯಾರ ಕೈಲಿದೆ, ಯಾರ ಕರ್ತವ್ಯ ಯಾರಿದೆ? ಅವ್ರೇನು ನೀವೇನಾರು ಅದನ್ನ ಗೌರ್ಮೆಂಟ್ ಇಂದ ಹೊರಡ್ಸಿರಿ, ಅವ್ರು ತಿರಸ್ಕಾರ ಮಾಡಕ್ ಆಗದೇ ಇಲ್ವಲ್ಲ, ಅವ್ರು ಪಾಲಿಸ್ಲೇಬೇಕಲ್ವಾ?
ಕಾರ್ಯಕ್ರಮಕ್ಕೆ ಅನುಮತಿ ಕೊಡೋದು ಯಾರು?
ಯಾವ್ದು ನಿಮಗೆ ಗೊತ್ತಿಲ್ಲ.
RCB ಅವರು.
RCB ಅನುಮತಿ ಕೊಟ್ರೆ ಮಾಡ್ತಾನೆ, ಕೊಡ್ತಾರ?
RCB ಅವರು ಅನುಮತಿ ಕೊಡ್ತಾರೆ ಕಾರ್ಯಕ್ರಮಕ್ಕೆ. ನಾವೇ ಇಲ್ಲೊಂದು ತಿರಂಗ ಯಾತ್ರೆ ಮಾಡಬೇಕು ಅಂತ ದಾಸಹಳ್ಳಿ ಕೇಳಿದಾಗ ಆಗಲ್ಲ ಅಂತೇಳಿ ನಮಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ.